ಎಲ್ರಿಗೂ ನಮಸ್ಕಾರ, ನಾನು Soumya. Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ, ಸೊ ಸಂಡೇ ಸ್ಪೆಷಲ್ಲು ಇದ್ದೇ ಇರುತ್ತಲ್ವ ಎಲ್ಲರ ಮನೇಲೂ. ಸೊ ಹಾಗಾಗಿ ನಮ್ಮ ಮನೇಲೂ ಕೂಡ ಇವತ್ತು ಸಂಡೇ ಸ್ಪೆಷಲ್ ಇತ್ತು. ಬೆಳಗ್ಗೆನೇ ತಂದುಬಿಟ್ಟಿದ್ರು ನಮ್ಮ ಮನೆಯವರು. ಮಟನು ಮತ್ತು ಕಾಲು ಸೂಪ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಕಾಲು ತೊಗೊಂಡು ಬಂದಿದ್ವಿ. ಅದಾದಮೇಲೆ ಅದಕ್ಕೆ ಬೇಕಾದಂಥ ಸೊಪ್ಪೆಲ್ಲ ತೊಗೊಂಡು ಬಂದು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡೆಲ್ಲ ಆದಮೇಲೆ ಮಕ್ಕಳಿಗೆ ಸ್ವಲ್ಪ ನ್ಯೂಡಲ್ಸ್ ಮಾಡಿಕೊಡೋಣ, ಸಿಂಪಲ್ಲಾಗಿ ಬೇಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇಲ್ಲಿ ಬ್ರೇಕ್ಫಾಸ್ಟ್ಗೆ ಅಂತ ನಾನು ನ್ಯೂಡಲ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ತಿಂಡಿ ಎಲ್ಲ ತಿಂದಾದಮೇಲೆ ಸಾಂಬಾರು ಮಾಡೋಣ, ಮಟನ್ ಸಾಂಬಾರು ಅಂದ್ಬಿಟ್ಟು ನಾನು ಈ ಮಸಾಲೆ ಎಲ್ಲ ಹುರ್ಕೊತಾ ಇದ್ದೀನಿ. ಯಾವತ್ತಿದ್ರೂ ಮಟನ್ ಸಾಂಬಾರಿಗೆ ಹುರಿದ್ಬಿಟ್ಟು ಮಾಡಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಹಸಿಯಾಗಿ ಮಸಾಲೆ ಮಾಡಿದರೆ ಅದು ಸಾಂಬಾರು ಅಷ್ಟು ಟೇಸ್ಟ್ ಅನಿಸಲ್ಲ. ಸೊ ಚಿಕನ್ ಸಾಂಬಾರಾಗಲಿ ಮಟನ್ ಸಾಂಬಾರಾಗಲಿ ಎಲ್ಲ ಮಸಾಲೆಗಳನ್ನ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆನ ರುಬ್ಬಿದ್ರೆ ಅದು ಆ್ಯಕ್ಚುಲಿ ಸಾಂಬಾರಂತೂ ತುಂಬ ಟೇಸ್ಟಾಗಿ ಬರುತ್ತೆ. ಸೊ ನಾನು ಫಸ್ಟ್ ಇಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡೋದಕ್ಕೆ ಫಸ್ಟು ಎಣ್ಣೆ ಹಾಕ್ಬಿಟ್ಟು ಮೆಂತ್ಯ ಸೊಪ್ಪು ಹಾಕಿದ್ದೆ. ಫ್ರೆಶ್ಶಾಗಿ ಮೆಂತ್ಯ ಸೊಪ್ಪು ಸಿಕ್ಕಿತ್ತು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇಲ್ಲಿ ಮಟನ್ ಹಾಕ್ತಾಯಿದ್ದೀನಿ. ಮಟನೆಲ್ಲ ಹಾಕಾದ್ಮೇಲೆ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಆ ಸ್ಮೆಲ್ ಹೋದ್ಮೇಲೆ ಅದಕ್ಕೆ ಬೇಕಾದಂಥ ಸ್ವಲ್ಪ ಸಾಲ್ಟ್ ಹಾಕಿದೆ. ಸಾಲ್ಟ್ ಹಾಕಿದರೆ ಈ ಟೈಮಲ್ಲಿ ಸಾಲ್ಟ್ ಹಾಕಿದರೆ ಚೆನ್ನಾಗಿ ಅದು ಮಟನ್ಗೆ ಸಾಲ್ಟ್ ಹಿಡಿಯುತ್ತೆ ಚೆನ್ನಾಗಿ. ಸೊ ಹಾಗಾಗಿ ಸಾಲ್ಟ್ ಹಾಕಿದೆ. ಅದಾದಮೇಲೆ ಸ್ವಲ್ಪ ಅರಿಶಿನದ ಪೌಡ್ರೆಲ್ಲ ಹಾಕಿ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಮಸಾಲೆನ ಅದನ್ನೆಲ್ಲ ರುಬ್ಬೋದಕ್ಕೆ ಅಂತ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಈ ಮಸಾಲೆನ ನಾನು ನೀರು ಹಾಕ್ಕೊಂಡು ಸ್ವಲ್ಪ ತುಂಬ ಸಣ್ಣದಾಗಿ ರುಬ್ಕೊಂಡು ಬಂದೆ. ಈ ರುಬ್ಬಾದ್ಮೇಲೆ ಅಲ್ಲಿ ಮಟನ್ನು ಫುಲ್ ಫ್ರೈ ಆಗಿದೆ. ಆ ಮಟನ್ಗೆ ನಾನಿಲ್ಲಿ ರುಬ್ಬಿದಂತಹ ಮಿಶ್ರಣನ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ಹಾಕಾದಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಈ ಟೈಮಲ್ಲಿ ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೀರು ಹಾಕ್ಕೊಬೇಕಾಗುತ್ತೆ. ಈ ಸಾಂಬಾರು ಸ್ವಲ್ಪ ತೆಳುವಾಗಿದ್ರೇ ಚೆಂದ ನನಗೆ ಮಟನ್ ಸಾಂಬಾರು, ತುಂಬ ಗಟ್ಟಿಯಾದರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಬಿಸಿನೀರು ಹಾಕ್ತಾಯಿದ್ದೀನಿ. ಯಾವತ್ತಿದ್ರೂ ಮಟನ್ ಸಾಂಬಾರಿಗೆ ಬಿಸಿನೀರು ಹಾಕಬೇಕು ಮಸಾಲೆ ಹಾಕಿದಾಗ, ಆವಾಗ ಅದಾದಮೇಲೆ ಮಟನ್ ಸಾಂಬಾರು ಮುಚ್ಚಿ 2 ವಿಷಲ್ ಆಗಲಿ ಅಂತ ನಾನು ಆ ಕಡೆ ಒಲೇಲಿ ಇಟ್ಬಿಟ್ಟು ನಾನಿಲ್ಲಿ ಕಾಲು ಸೂಪ್ ಮಾಡ್ಕೊಳ್ಳೋಣ ಅಂತ ಇನ್ನೊಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇಲ್ಲೂ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ತೊಳೆದಿಟ್ಕೊಂಡಿರುವಂಥ ಕಾಲು ಹಾಕ್ತಾಯಿದ್ದೀನಿ. ಇಲ್ಲಿ 4 ಕಾಲು ನಾನು ತೊಗೊಂಡಿದ್ದು. ಅದಕ್ಕೆ ಉಪ್ಪು ಮತ್ತು ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯಂಥ ಮಸಾಲೆನ ರುಬ್ತಾ ಇಲ್ಲ ಕಾಲು ಸೂಪಿಗೆ. ರುಬ್ಬಿದ್ರೆ ನಮ್ಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಆವಾಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅರಿಶಿನದ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟಾದಮೇಲೆ ಒಂದೆರಡು ಗ್ರೀನ್ ಚಿಲ್ಲಿ ಮತ್ತು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದಿಷ್ಟನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಮೇಯ್ನು ಫ್ಲೇವರ್ ಅಂತಂದ್ರೇ ಮೆಣಸು. ಸೊ ಹಾಗಾಗಿ ನಾನಿಲ್ಲಿ ಕಾಳು ಮೆಣಸನ್ನ ಕುಟ್ಟಿ ಹಾಕ್ತಾಯಿದ್ದೀನಿ. ಮೆಣಸು ಪೌಡ್ರ್ ಯೂಸ್ ಮಾಡ್ತಾಯಿಲ್ಲ, ಕಾಳು ಮೆಣಸನ್ನ ನಾನು ಕುಟ್ಟಿ ಹಾಕ್ತಾಯಿದ್ದೀನಿ. ಅದಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡ್ಕೊಬೇಕು. ನೀರು ಜಾಸ್ತಿ ಹಾಕಿದಷ್ಟು ಅದು ಚೆನ್ನಾಗಿ ಬೆಂದ ಮೇಲೆ ಒಂದು 7-8 ವಿಷಲ್ ಕೊಟ್ಟಾಗ ನೀರು ಕಡಿಮೆ ಆಗಿರುತ್ತೆ. ಸೊ ಹಾಗಾಗಿ ಕಾಲು ಸೂಪು ಕೂಡ ತುಂಬ ಚೆನ್ನಾಗುತ್ತೆ. ನೆಕ್ಸ್ಟ್ ನಾನು ಇಲ್ಲಿ biriyani ಮಾಡೋಣ, ಚಿಕನ್ ಬಿರಿಯಾನಿ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಚಿಕನ್ ಬಿರಿಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನನ್ನ ಮಕ್ಕಳು ಮಟನ್ ತಿನ್ನಲ್ಲ, ಸೊ ಹಾಗಾಗಿ ನನ್ನ ಮಕ್ಳಿಗೋಸ್ಕರ ಮಾಡ್ತಾ ಇರೋದಿದು. ಎಣ್ಣೆ ಎಲ್ಲ ಹಾಕಾದ್ಮೇಲೆ ಅದಕ್ಕೆ ಬೇಕಾದಂಥ ಮಸಾಲೆ, ಚಕ್ಕೆ, ಲವಂಗ, ಸೋಂಪು, ಜಾಯಿಪತ್ರೆ ಅದಷ್ಟನ್ನು ಕೂಡ ಹಾಕಿದೆ. ಅದೆಲ್ಲ ಫ್ರೈ ಆದಮೇಲೆ ಇಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಬೇಕು ಬಿರಿಯಾನಿಗೆ, ಆಗ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ಅದಷ್ಟು ಹಾಕಿ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಆವಾಗಲೇ ತುಂಬ ಟೇಸ್ಟ್ ಅನ್ಸೋದು. ಇಲ್ಲಿ ನಾನು ಗ್ರೀನ್ ಕಲರ್ ಮಸಾಲೆ ಹಾಕ್ತಾಯಿದ್ದೀನಿ. ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಪೇಸ್ಟ್ ಮಾಡ್ಕೊಂಡಿದ್ದೆ. ನಾನು ಇವತ್ತು ಮಾಡ್ತಾಯಿರೋದು ಗ್ರೀನ್ ಕಲರ್ ಬಿರಿಯಾನಿ. ಸೊ ಹಾಗಾಗಿ ಗ್ರೀನ್ ಕಲರ ಜಾಸ್ತಿ ಹಾಕಿದ್ದೀನಿ ಸೊಪ್ಪನ್ನ. ಅದಾದಮೇಲೆ ಚಿಕನ್ ಹಾಕಿ ಅರಿಶಿನದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟೆ. ಇದಕ್ಕೆ ನಾನು ಇಲ್ಲಿ ಚಿಕನ್ ಮಸಾಲೆ ಬಿರಿಯಾನಿ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ, ಚಿಕನ್ ಬಿರಿಯಾನಿ ಪೌಡರ್ನ. ಅದೆಲ್ಲ ಆದಮೇಲೆ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಎಲ್ಲ ಬಿಟ್ಕೊಂಡ್ಮೇಲೆ ಇವಾಗ ನೋಡಿ ಈ ಥರ ಡ್ರೈ ಆಗಿದೆ. ಇದಕ್ಕೆ ನಾನು ಬಿಸಿನೀರು ಹಾಕ್ತಾಯಿದ್ದೀನಿ. ಬಿರಿಯಾನಿಗೂ ಕೂಡ ಬಿಸಿನೀರೇ ಬಳಸಬೇಕು. ಅದಾದಮೇಲೆ ನಾನು ಅಕ್ಕಿ ಹಾಕ್ತಾ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ಇಲ್ಲಿ ಅಕ್ಕಿ ಹಾಕ್ತಾಯಿದ್ದೀನಿ. ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಆ ಅಕ್ಕಿ ಹಾಕಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ನಿಂಬೆಹಣ್ಣು ಹಾಕಿದರೆ ಅನ್ನ ಅಂಟಲ್ಲ ಮತ್ತು ತಳ ಹಿಡಿಯಲ್ಲ ಅಂತ ಹೇಳ್ತಾರೆ. ಸೊ ನನ್ನ ಮಗ ಮಾವಿನಕಾಯಿ ಕೇಳ್ದ, ಸೊ ಅದನ್ನು ಕಟ್ ಮಾಡಿ ಉಪ್ಪು ಖಾರ ಹಾಕಿ ಕೊಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅದಾದಮೇಲೆ ಬಿರಿಯಾನಿನ ನಾನು ದಮ್ ಕಟ್ಟಿದ್ದೀನಿ. ಅದು ಚೆನ್ನಾಗಿ ನೀರೆಲ್ಲ ಕಡಿಮೆ ಆದಮೇಲೆ ನಾನು ಕ್ಲೋಸ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಅದ್ರ ಮೇಲೆ ಸ್ವಲ್ಪ ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ದಮ್ ಕಟ್ಟಬೇಕು. ಒಂದು 10 ನಿಮಿಷ ಕಟ್ಟರೆ ಸಾಕು. ಅದಾದಮೇಲೆ ನಾನ್ ವೆಜ್ ಅಂದರೆ ಸಲಾಡ್ ಇರಲೇಬೇಕು. ಸೊ ಹಾಗಾಗಿ ಇಲ್ಲಿ ನಾನು ಸೌತೆಕಾಯಿ, ನಿಂಬೆಹಣ್ಣು ಮತ್ತು ಆನಿಯನ್ನ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ಹಾಕಿಟ್ಟೆ. ಅಷ್ಟರಲ್ಲಿ ನನಗಿಲ್ಲಿ ದಮ್ ಕಟ್ಟಿದಂಥ ಬಿರಿಯಾನಿ ರೆಡಿಯಾಗಿತ್ತು. ಸೊ ಬಿರಿಯಾನಿ ಕೂಡ ತುಂಬ ಚೆನ್ನಾಗಿ ಉಡುಡಿಯಾಗಿ ಬಂದಿತ್ತು. ಇವಾಗ ನಾನು ಸಾಂಬಾರು ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಸಾಂಬಾರು ಕೂಡ ತುಂಬ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೆಂದಿತ್ತು. ಅದಾದಮೇಲೆ ಕಾಲು ಸೂಪು ಕೂಡ ರೆಡಿ ಆಯಿತು. ಕಾಲು ಸೂಪು ಕೂಡ ತುಂಬ ಚೆನ್ನಾಗಿತ್ತು. ಅದು ಮಟನ್ ಎಲ್ಲ ನೀಟಾಗಿ ಆ ಬೋನಿಂದ ಸಪ್ರೇಟ್ ಆಗಬೇಕು. ಸೊ ಹಾಗೇ ಬೆಂದಿತ್ತು, ತುಂಬ ಟೇಸ್ಟ್ ಕೂಡ ಕರೆಕ್ಟಾಗಿತ್ತು. ಇವಾಗ ಬಿರಿಯಾನಿ ನೋಡ್ತಾ ಇರ್ಬೋದು, ತುಂಬ ಉಡುಡಿಯಾಗಿ ಉದುದ್ರಾಗಿ ಬಂದಿತ್ತು. ಮಸಾಲೆ ಎಲ್ಲ ಪರ್ಫೆಕ್ಟಾಗಿತ್ತು. ಸೊ ಇದಾಗಿತ್ತು ನಮ್ಮನೆ ಸಂಡೇ ಸ್ಪೆಷಲ್ಲು ಬಿರಿಯಾನಿ, ಕಾಲು ಸೂಪು ಮತ್ತು ಮಟನ್ ಸಾಂಬಾರು. ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. Thanks for watching. Please subscribe my channel.